ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಆಗಸ್ಟ್ ತಿಂಗಳ ಸಿಂಹರಾಶಿಯ ಭವಿಷ್ಯವನ್ನು ಅವಲೋಕಿಸೋಣ. ಸಿಂಹರಾಶಿಗೆ ಆಗಸ್ಟ್ ತಿಂಗಳು ವಿಶೇಷವಾಗಿ ಕೆಲವೊಂದು ಶುಭ ಘಟನೆಗಳಿಗೆ ಸಾಕ್ಷಿಯಾಗಲಿವೆ. ಅಲ್ಲಿ ವಿಶೇಷವಾಗಿ ಶುಕ್ರನಿಂದ, ಬುಧನಿಂದ ಕೆಲವೊಂದು ನಿಮಗೆ ವಿಶೇಷವಾದ ಶುಭ ಫಲಗಳು ಸಿಗಲಿವೆ. ಶುಕ್ರನು ತಿಂಗಳ ಪೂರ್ತಿ ಒಂದು ನಿಮಗೆ ಉತ್ತಮ ಫಲವನ್ನು ಕೊಡುವಂತಹ ಸ್ಥಾನದಲ್ಲಿರುವ ಕಾರಣ ಇತರ ಆರೇಳು ಗ್ರಹಗಳು ನಿಮಗೆ ವಿರುದ್ಧವಾಗಿರುತ್ತವೆ, ಅದನ್ನು ಗಮನಿಸಿಕೊಳ್ಳಿ. ಅಲ್ಲಿ ಸುತ್ತಮುತ್ತಲು ಶತ್ರುಗಳ ಕಾಟ ಅಂತ ಒಂದು ಲೈನ್ ಬಂದಿದೆ. ಬುಧ ಶುಕ್ರರಿಂದ ಶುಭ ಲಾಭ, ಸುತ್ತಮುತ್ತಲು ಶತ್ರು ಕಾಟ ಅಂತ. ಅಲ್ಲಿ ಸುಮಾರು ಒಂದು ಹಂತದಲ್ಲಿ ನಿಮಗೆ ಆರು ಅಥವಾ ಏಳು ಗ್ರಹಗಳು ನಿಮ್ಮ ವಿರುದ್ಧವಾಗಿರುವಂಥದ್ದು. ಕೇವಲ ಅಲ್ಲಿ ಶುಕ್ರನ ಅನುಗ್ರಹ ಅಥವಾ ಚಂದ್ರನ ಅನುಗ್ರಹ ಕೆಲವೊಂದು ದಿನಗಳು ನಿಮಗೆ ರಕ್ಷಣೆ ಆಗಿರುವಂಥದ್ದು. ಹಾಗಾಗಿ ಕೇವಲ ಚಂದ್ರ, ಶುಕ್ರ ಮತ್ತು ಬುಧರು ಕಾಪಾಡ್ತಾರೆ. ಅದರಲ್ಲೂ ಬುಧನಿಗೆ ಈಗ ವಕ್ರಗತಿ ಇರುವ ಕಾರಣ ಆರಂಭದಲ್ಲಿ ನಿಮಗೆ ಹೆಚ್ಚೇನು ಬುಧನಿಂದ ಪ್ರಯೋಜನಗಳು ಸಿಗ್ತಾ ಇಲ್ಲ. ತಿಂಗಳ ಕೊನೆಯ ಹಂತದಲ್ಲಿ ಆತನ ಬುಧನ ವಕ್ರಗತಿ ನಿವಾರಣೆ ಆಗುವಾಗ ನಿಮಗಷ್ಟೇ ಆ ಬುಧನಿಂದ ಉತ್ತಮ ಫಲ ಸಿಗಲಿದೆ. ಚಂದ್ರನ ಬೆಂಬಲ ಈ ತಿಂಗಳಲ್ಲಿ ಹದಿನಾಲ್ಕು ದಿನಾಂಕಗಳಲ್ಲಿ ಸಿಗಲಿದೆ. ಶುಕ್ರನು ಮಾತ್ರ ನಿಮಗೆ ತಿಂಗಳು ಪೂರ್ತಿ ಒಂದು ರಕ್ಷಣೆ ಕೊಡುವಂತಹ ಸ್ಥಾನದಲ್ಲಿ ಇರ್ತಾನೆ. ಹಾಗಾಗಿ ಈ ಗೋಚಾರ ಅಥವಾ ಗ್ರಹಚಾರ ಅನ್ನೋದು ಅದು ಬಹಳ ಒಂದು ಸಂ ಸಂದಿಗ್ಧವಾದ ಸನ್ನಿವೇಶಗಳಿಂದ ಕೂಡಿರ್ತದೆ. ಕೆಲವೊಂದು ಕಾಲದಲ್ಲಿ ನಮಗೆ ಯಾವುದು ನಮ್ಮ ಸಪೋರ್ಟ್ಗೆ ಅಥವಾ ಯಾವ ಒಂದು ವಿಚಾರಗಳು ನಮಗೆ ನಮ್ಮ ಪರವಾಗಿ ಬರೋದಿಲ್ಲ, ಎಲ್ಲವೂ ವಿರುದ್ಧ ಆಗುವಂಥದ್ದು. ಒಂದು ಹಂತದಲ್ಲಿ ಅದೆಲ್ಲ ನಿವಾರಣೆಗೆ ಮತ್ತೆ ಕೆಲವೊಂದು ಗ್ರಹಗಳು ಅಥವಾ ಹೆಚ್ಚಿನ ಗ್ರಹಗಳು, ಕೆಲವೊಬ್ಬರಿಗೆ ಒಂದೊಂದು ಹಂತದಲ್ಲಿ ಆರೇಳು ಗ್ರಹಗಳು ಸಹ ಉತ್ತಮವಾಗಿ ಬರುವಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ಈಗ ನಿಮಗೆ ವಿರುದ್ಧವಾದ ಸ್ಥಿತಿ ಇರುವ ಕಾರಣ ಈ ತಿಂಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ ಸಿಂಹರಾಶಿಯವರಿಗೆ. ಕಳೆದ ತಿಂಗಳಲ್ಲೂ ನಿಮಗೆ ವಿಶೇಷವಾದ ಶುಭ ಫಲಗಳು ಬಂದಿಲ್ಲ. ಈ ತಿಂಗಳಲ್ಲೂ ಒಂದು ಸಾಧಾರಣ ಮಟ್ಟದ ಫಲಗಳು ಕಂಡುಬರ್ತದೆ. ಕೆಲವೊಂದು ಹಂತದಲ್ಲಿ ಕೆಲವೊಂದು ರಾಶಿಗಳಿಗೆ ನಿರಂತರವಾಗಿ ಇಂಥ ಒಂದು ಸಂದಿಗ್ಧದ ಪರಿಸ್ಥಿತಿ ನಿರ್ಮಾಣ ಆಗುವಂಥದ್ದಿರುತ್ತೆ. ಹಾಗಾಗಿ ಈಗ ನೀವು ಧೃತಿ ಕೆಡದೆ ಮುಂದೆ ಇಂದಲ್ಲ ನಾಳೆ ಅಥವಾ ಇನ್ನೊಂದು ತಿಂಗಳಲ್ಲಿ ಅದರ ಮುಂದಿನ ತಿಂಗಳು ನಿಮಗೆ ಸ್ವಲ್ಪ ಉತ್ತಮ ಫಲ ಬರುವಂಥ ನಿರೀಕ್ಷೆಯನ್ನು ಇಟ್ಕೊಳ್ಬೇಕು, ಆಶಾವಾದನ ಇಟ್ಕೊಳ್ಬೇಕಾಗತ್ತೆ. ಇನ್ನು ಅಲ್ಲಿ ವಿಶೇಷವಾಗಿ ಆ ಶುಕ್ರನ ಅನುಗ್ರಹ ಮತ್ತು ಕೆಲವೊಮ್ಮೆ ಚಂದ್ರನ ಅನುಗ್ರಹ ಬರುವಂಥ ದಿನಗಳಲ್ಲಿ ನಿಮಗೆ ಹಣಕಾಸಿಗೆ ಈ ತಿಂಗಳಲ್ಲಿ ಹೆಚ್ಚೇನು ಕೊರತೆಗಳಾಗೋದಿಲ್ಲ. ನೀವು ಮಾಡುವಂಥ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಎಲ್ಲ ಉತ್ತಮ ಫಲಗಳು ಬರುವಂಥದ್ದು. ಹಣಕಾಸಿಗೆ ಯಾವುದೇ ಕೊರತೆಗಳು ಬರದಂತೆ ನಿಮ್ಮ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಅಲ್ಲದೆ ಇಲ್ಲಿ ಬಂದ ಹಣವನ್ನು ನೀವು ದುರುಪಯೋಗ ಅಥವಾ ದುಂದುವೆಚ್ಚ ಮಾಡುವಂಥ ಸಾಧ್ಯತೆ ಇರುತ್ತೆ, ಗಮನಿಸ್ಕೊಳ್ಳಿ. ಅಲ್ಲಿ ಶುಕ್ರನು ನಿಮ್ಮ ಜನ್ಮರಾಶಿಗೆ ಬರುವಂಥದ್ದು. ಜನ್ಮರಾಶಿಯಲ್ಲಿ ಇಪ್ಪತ್ತ್ಮೂರವರೆಗೆ ಆತನು ನಿಮ್ಮ ಜನ್ಮರಾಶಿ ಸಿಂಹದಲ್ಲಿ ಇರ್ತಾನೆ. ಹಾಗಾಗಿ ಯಾರಿಗೆ ಜನ್ಮರಾಶಿಯಲ್ಲಿ ಶುಕ್ರನ ಒಂದು ಇರುವಿಕೆ ಇದ್ದಾಗ ಅಲ್ಲಿ ಹಣವನ್ನು ದುರುಪಯೋಗ ಮಾಡೋದು, ದುಂದುವೆಚ್ಚ ಮಾಡುವಂಥದ್ದು, ಅಥವಾ ಯಾರಾದರೂ ಒಂದು ಅಪವ್ಯಯ ಅಂತ ಹೇಳ್ತಾರೆ, ಅಂದರೆ ಒಂದು ಕಡಿಮೆ ಮೌಲ್ಯದ ಒಂದು ವಸ್ತುಗೆ ಹೆಚ್ಚಿನ ಬೆಲೆ ತೆರುವಂಥದ್ದು ಸ್ವಯಂಕೃತವಾದ ಅಪರಾಧ ಇತ್ಯಾದಿಗಳೆಲ್ಲ ಸಾಧ್ಯತೆ ಆಗ್ಬೋದು. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಖಂಡಿತ ಬೇಕಾಗತ್ತೆ.
ಅದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಹಾಗಾಗಿ ಈ ರೀತಿಯ ಒಂದು ಹಣಕಾಸಿನ ದುರುಪಯೋಗ ಆಗದಂತೆ, ದುಂದುವೆಚ್ಚ ಆಗದಂತೆ ನೀವು ಗಮನಿಸಬೇಕು. ಅದೇ ರೀತಿ ನಷ್ಟ ಕಷ್ಟಗಳಾಗ್ಬೋದು. ಈ ಶುಕ್ರನು ಈಗ ನಿಮಗೆ ಜನ್ಮದಲ್ಲಿ ಇರುವಂತಹ ಶುಕ್ರನಿಂದಾಗಿ ಯಾವುದೇ ರೀತಿಯ ನೀವು ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ನಾವು ಗಮನಿಸ್ಬೋದು. ಈಗ ಆನ್ಲೈನು, ಆಫ್ಲೈನ್ ಬೇರೆ ಬೇರೆ ರೀತಿಯ ವಂಚನೆಗೆ ಸಾವಿರ ದಾರಿಗಳಿರ್ತವೆ. ನಾವು ಹಣ ಸಂಪಾದನೆ ಮಾಡಲಿಕ್ಕೆ ಒಂದೆರಡು ದಾರಿ ಅಷ್ಟಿದ್ರೆ ವಂಚಕರಿಗೆ ಸಾವಿರ ದಾರಿ ಇರ್ತದೆ. ಹಾಗಾಗಿ ಆ ಒಂದು ಸಾವಿರ ದಾರಿಗಳ ಮೂಲಕ ಯಾವುದೇ ಒಂದು ದಾರಿಯಲ್ಲಿ ನೀವು ಅಲ್ಲಿ ದಾರಿ ತಪ್ಪಬಹುದು ಅಥವಾ ಒಂದು ಆಮಿಷಕ್ಕೆ ಒಳಗಾಗಿ ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಈ ಸಿಂಹರಾಶಿಯವರಿಗೆ ಈ ತಿಂಗಳಲ್ಲಿ ಕಂಡುಬರುತ್ತೆ. ಹಾಗಾಗಿ ನಿಮ್ಮ ಯಾವುದೇ ಒಂದು ಹಣಕಾಸನ್ನು ಹೂಡಿಕೆ ಮಾಡುವಾಗ, ಪೇಮೆಂಟ್ ಮಾಡುವಾಗ, ಖರ್ಚು ಮಾಡುವಾಗ ಒಂದೊಂದು ರೂಪಾಯಿಗೂ ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಯಾವುದೇ ರೀತಿಯ ಹಣಕಾಸಿನ ಒಂದು ಆಮಿಷಕ್ಕೆ ಒಳಗಾಗಬೇಡಿ. ಆನ್ಲೈನಲ್ಲಿ ಬರುವಂಥ ನಾನಾ ರೀತಿಯ ಸಂದೇಶಗಳು, ಮೆಸೇಜ್ಗಳಿಂದ ನಿಮ್ಮ ಒಂದು ಕಷ್ಟಪಟ್ಟು ಸಂಪಾದಿಸಿದಂಥ ಹಣವನ್ನು ಕಳೆದುಕೊಳ್ಳುವಂಥ ಒಂದು ಸಾಧ್ಯತೆ ಬರುತ್ತೆ. ಅಲ್ಲದೆ ವಿರುದ್ಧ ಲಿಂಗದವರ ಒಂದು ಆಮಿಷ ಅಂದರೆ ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ, ಈಗ ಅಂಥದ್ದೆಲ್ಲ ಆನ್ಲೈನಲ್ಲಿ ಬಹಳಷ್ಟು ಆಮಿಷಗಳಿರ್ತವೆ. ಪುರುಷರಿಗೆ ಸ್ತ್ರೀಯರ ಮೂಲಕ ಆಮಿಷ ಒಡ್ಡೋದು, ಪುರುಷ ಸ್ತ್ರೀಯರಿಗೆ ಪುರುಷರ ಮೂಲಕ ಆಮಿಷ ಒಡ್ಡು, ಅಥವಾ ಮದುವೆ ಆಗ್ತೀನಿ, ಇನ್ನೊಂದು ಮಾಡ್ತೀನಿ, ಸಹಾಯ ಮಾಡ್ತೀನಿ ಅನ್ನೋದು ನಾನಾ ರೀತಿಯ ಒಂದು ಸೋಗುಗಳಿಂದ ವಂಚನೆ ಮಾಡೋದು ಅಂಥವು ನಿಮಗೆ ಈ ತಿಂಗಳಲ್ಲಿ ಅಂಥ ಸೋಗುಗಳಿಂದ ನೀವು ನಷ್ಟಕ್ಕೆ ಬೀಳುವಂಥ ಸಾಧ್ಯತೆ ಇರುತ್ತೆ. ಇಲ್ಲಿ ಎಂತೆಂಥ ವಿದ್ಯಾವಂತರು ಅಥವಾ ಉನ್ನತ ಸ್ಥಾನಮಾನದಲ್ಲಿವರು ಸಹ ಅವರು ಇಂಥ ಒಂದು ಹಳ್ಳಕ್ಕೆ ಬೀಳುವಂಥ ವರದಿಗಳನ್ನು ನಾವು ಪ್ರತಿದಿನ ಈ ಸುದ್ದಿ ಮಾಧ್ಯಮದಲ್ಲಿ ಕೇಳ್ತಾ ಇರ್ತೇವೆ. ಹಾಗಾಗಿ ಅಂಥ ಒಂದು ಕೆಲಸ ಕಾರ್ಯಗಳು ಈಗ ಸಿಂಹರಾಶಿಯವರಿಗೆ ನೀವು ಅಂಥ ಒಂದು ಹಳ್ಳಕ್ಕೆ ಬೀಳುವಂಥ ಸಾಧ್ಯತೆಗಳು ಗಾಢವಾಗಿದೆ. ಅದರ ಬಗ್ಗೆ ತುಂಬ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಇನ್ನು ಆರೋಗ್ಯದ ವಿಚಾರ ಗಮನಿಸಿದಾಗ ಆರೋಗ್ಯ ವಿಚಾರಕ್ಕೂ ಅಷ್ಟೇ ನಿಮಗೆ ಆರೋಗ್ಯ ಸಲೀಸಾಗಿರುವುದಿಲ್ಲ. ಅಲ್ಲಿ ರವಿಯು ಸಹ ವಿರುದ್ಧವಾಗಿದ್ದಾನೆ. ರವಿಯು ಸಹ ನಿಮಗೆ ನಷ್ಟ ಮತ್ತು ನಿಮ್ಮ ಜನ್ಮಕ್ಕೆ ಬರೋದು. ಅಲ್ಲಿ ಸೂರ್ಯನು ಸಿಂಹ ಸಂಕ್ರಾಂತಿ ಆಗತ್ತೆ ಹದಿನೇಳಕ್ಕೆ, ಅದನ್ನು ಹದಿನಾರವರೆಗೂ ಕಟಕದಲ್ಲಿರ್ತಾನೆ. ಹದಿನೇಳರಿಂದ ಆತನು ಸಿಂಹಕ್ಕೆ ನಿಮ್ಮ ರಾಶಿಗೆ ಬರ್ತಾನೆ. ಆದರೆ ಜನ್ಮಕ್ಕೆ ಸೂರ್ಯನು ಬಂದಾಗ ಅಲ್ಲಿ ನಮಗೆ ಲಾಭಕ್ಕಿಂತ ನಷ್ಟ ಅಥವಾ ಆರೋಗ್ಯಕ್ಕಿಂತ ಅನಾರೋಗ್ಯ, ಜೊತೆಗೆ ಈ ಶುಭ ಫಲಗಳಿಂದ ಅಶುಭ ಫಲಗಳು ಸ್ವಲ್ಪ ಜಾಸ್ತಿ ಆಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಲ್ಲಿ ನಿಮಗೆ ರವಿಯ ಒಂದು ಪರಿವರ್ತನೆ ಸಹ ವಿರುದ್ಧವಾಗಿರ್ತವೆ. ಹಾಗಾಗಿ ಆರೋಗ್ಯದ ಬಗ್ಗೆ ಗಮನ ಬೇಕು. ಯಾರಿಗೆ ಈಗಾಗಲೇ ಇರುವಂಥ ಅನಾರೋಗ್ಯ ಸಮಸ್ಯೆಗಳಿರ್ತವೋ, ಅದು ಬಿ ಪಿನೋ ಶುಗರೋ ಇನ್ನೊಂದೋ ಯಾವುದೇ ಇರ್ಬೋದು, ಅದೆಲ್ಲ ಈಗ ಈ ಕಾಲದಲ್ಲಿ ನೀವು ನಿಯಂತ್ರಣದಲ್ಲಿ ಅಂದರೆ ಕಂಟ್ರೋಲಲ್ಲಿ ಇಟ್ಕೋಬೇಕು. ಅಲ್ಲದೆ ವಾಹನ ಚಲಾವಣೆ, ಯಂತ್ರ ಉಪಕರಣಗಳ ಚಾಲನೆ, ರೈಡ್ ಮಾಡುವಾಗ, ಬೈಕ್ ಕಾರು ಓಡಿಸುವಾಗಲೂ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅಲ್ಲಿ ಮಂಗಳನ ವೈರುಧ್ಯ ನಿಮಗೆ ಇಪ್ಪತ್ತೈದರವರೆಗಿದೆ. ಅಲ್ಲಿ ಸೂರ್ಯನು ನಿಮಗೆ ಪೂರಕವಾಗಿರುವುದಿಲ್ಲ. ಗುರು ಬಲದ ಕೊರತೆ ನಿಮಗೆ ಆಗಲೇ ಇದೆ. ಬುಧನು ವಕ್ರದಲ್ಲಿದ್ದಾನೆ, ಶನಿಯು ವಕ್ರಿಯಾಗಿದ್ದಾನೆ, ರಾಹು ಕೇತುಗಳು ಸಹ ನಿಮಗೆ ವಿರುದ್ಧವಾಗಿದ್ದಾರೆ. ಹಾಗೆ ಗಮನದಲ್ಲಿಟ್ಕೊಳ್ಳಿ. ಅಂಥ ಒಂದು ಏಳು ಗ್ರಹಗಳ ಒಂದು ವೈರುಧ್ಯವನ್ನು ನೀವು ಎದುರಿಸಬೇಕಾಗತ್ತೆ. ಅದಕ್ಕೆ ಧೈರ್ಯವೇ ಈಗ ಸಾಧನ. ಧೈರ್ಯಂ ಸರ್ವತ್ರ ಸಾಧನಂ ಅಂತ ಹೇಳ್ತಾರೆ. ಹಾಗಾಗಿ ಸಿಂಹರಾಶಿಯವರು ಈಗ ತಮ್ಮ ಧೈರ್ಯವನ್ನು, ಆತ್ಮಬಲವನ್ನು ಚೆನ್ನಾಗಿ ಇಟ್ಕೋಬೇಕು. ಬರುವಂಥ ನಾನಾ ರೀತಿಯ ಸವಾಲು ಸಂಕಷ್ಟಗಳನ್ನು ಎದುರಿಸಿಕೊಳ್ಳಲು ನೀವು ದೈವಿ ಭಕ್ತಿಯನ್ನು, ದೇವರ ಒಂದು ಭಕ್ತಿ ಮಾರ್ಗವನ್ನು, ಜೊತೆಗೆ ಧಾರ್ಮಿಕವಾದ ವಿಚಾರವನ್ನು ಅಥವಾ ಆಧ್ಯಾತ್ಮಿಕ ವಿಚಾರವನ್ನು ಚಿಂತನೆ ಮಾಡಿಕೊಂಡು ಇಂದಲ್ಲ ನಾಳೆ ನನ್ನ ಕಷ್ಟ ನಿವಾರಣೆ ಆಗತ್ತೆ ಆಗತ್ತೆ ಆಗತ್ತೆ, ನಾನು ನನ್ನ ಆತ್ಮಬಲದಲ್ಲಿ ಅಥವಾ ದೇವರ ಒಂದು ಶ್ರದ್ಧೆಯಲ್ಲಿ ನಂಬಿಕೆ ಇಟ್ಟಿದ್ದೇನೆ ಅಂತ ಒಂದು ಶ್ರದ್ಧೆಯಿಂದ ನೀವು ಮುಂದುವರಿಯಬೇಕಾಗತ್ತೆ ಸಿಂಹರಾಶಿಯವರು. ಅದರ ಹೊರತು ನೀವು ಕೆಲವೊಮ್ಮೆ ಇಂಥ ಒಂದು ವೈಯಕ್ತಿಕವಾದ ದ್ವೇಷಕ್ಕೆ ಒಳಗಾಗ್ಬೋದು, ಅನಾರೋಗ್ಯಕ್ಕೆ ಈಡಾಗುವಂಥದ್ದು, ಜೊತೆಗೆ ಯಾರಾದ್ರೂ ಮೋಸ ವಂಚನೆಗೆ ಒಳಗಾಗ್ಬೋದು. ಮನೆಯಲ್ಲಿ ಸಹ ಬಾಂಧವ್ಯ ಅಷ್ಟು ಚೆನ್ನಾಗಿರೋದಿಲ್ಲ. ಕೌಟುಂಬಿಕ ವಿಚಾರಕ್ಕೆ ಬಂದಾಗ ಅಲ್ಲಿ ಮನೆಯಲ್ಲಿ ತಂದೆ ತಾಯಿನೋ ಹಿರಿಯರಲ್ಲೋ ನಿಮಗೆ ಭೇದ ಭಾವಗಳು ಬರೋದು, ಅಥವಾ ಹಿರಿಯರ ಜೊತೆಗೆ ಜಗಳಗಳು ಕಲಗಳು ಬರೋದು, ಅತ್ತೆ ಮಾವ ಅಥವಾ ಇನ್ನಿತರ ಹಿರಿಯ ವ್ಯಕ್ತಿಗಳಲ್ಲಿ ಅಲ್ಲಿ ಮಾತಿನ ಚಕಮಕಿ ಒಂದು ಉದ್ಯೋಗದಲ್ಲಿ ಅವರಿಗೆ ಉದ್ಯೋಗದಲ್ಲಿ ಕಿರಿಕಿರಿ ಜಾಸ್ತಿ ಆಗುತ್ತೆ, ಮೇಲಾಧಿಕಾರಿಗಳಿಂದ ಒತ್ತಡ ಜಾಸ್ತಿ ಆಗುತ್ತೆ. ಇನ್ನು ಕೆಲವರ ಉದ್ಯೋಗಕ್ಕೆ ಕುತ್ತು ಸಹ ಬರುವಂಥ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಎಲ್ಲವನ್ನು ತಾಳಿದವ ಬಾಳಿಯ ನಮ್ಮದು ತಾಳ್ಮೆ ನೀವು ವಹಿಸಬೇಕು. ಎಲ್ಲೂ ನೀವು ತುಂಬ ಅತಿಯಾಗಿ ಜಗಳಾಡೋದಾಗಲಿ, ಅತಿಯಾಗಿ ಕಲಹ ಮಾಡೋದಾಗಲಿ, ಅಥವಾ ಇನ್ನಿತರ ಜನರಿಗೆ ನಿಷ್ಠುರ ಅವಮಾನದ ಇತ್ಯಾದಿಗಳಿಗೆ ನೀವು ಹೋಗುವಂಥದ್ದು ಅವೆಲ್ಲ ಮಾಡಬೇಡಿ. ಅಲ್ಲದೆ ಮೂರನೇ ವ್ಯಕ್ತಿಗಳ ಹೇಳಿಕೆ ಮೇಲೆ ಇನ್ನಿತರ ಜೊತೆಗೆ ಜಗಳ ಕಾಯ್ದವರು ಅಥವಾ ಇನ್ನಿತರನ್ನು ನೀವು ನಿಂದಿಸೋದು ಅದಕ್ಕೆಲ್ಲ ಹೋಗುವಂಥದ್ದು ಒಳ್ಳೆಯದಲ್ಲ. ಸಾಮಾಜಿಕ ಜಾಲತಾಣ, ಸೋಷಿಯಲ್ ಮೀಡಿಯಾದಲ್ಲಿ ಹಾಗೆ ವಿವಾದಾತ್ಮಕ ಪೋಸ್ಟ್ ಮಾಡೋದು, ವಿವಾದಾತ್ಮಕ ಲೈಕಿಂಗ್ ಮಾಡೋದು, ಇವೆಲ್ಲ ಮಾಡೋದ್ರಿಂದ ಅದರಿಂದ ನಿಮಗೆ ಕೆಲವೊಮ್ಮೆ ಕಾನೂನಿನ ಬ ತೊಂದರೆ ಸಹ ಬರ್ಬೋದಾಗಿದೆ. ಹಾಗಾಗಿ ಇಲ್ಲಿ ಈಗ ಹೆಚ್ಚಿನ ಗ್ರಹಗಳು ವಿರುದ್ಧವಾಗಿರುವಂಥ ಸನ್ನಿವೇಶ ಇದೆ. ಶ್ರಾವಣ ತಿಂಗಳು ಒಳ್ಳೆಯದು ಹೌದು, ಆದರೆ ಶ್ರಾವಣದಲ್ಲಿ ನಿಮಗೆ ತುಂಬ ಮೈಯೆಲ್ಲ ಕಣ್ಣಾಗಿರ್ಬೇಕಂತ ಪರಿಸ್ಥಿತಿ ಇರುತ್ತೆ. ಹಾಗಾಗಿ ಸಿಂಹರಾಶಿಯವರು ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆಯನ್ನು ಗಮನಿಸಬೇಕು. ಯಾವುದೇ ಕಾರಣಕ್ಕೂ ನೀವು ನಿಮ್ಮ ಒಂದು ಬೇರೆ ಬೇರೆ ರೀತಿಯ ದುಶ್ಚಟಗಳಿಗೆ, ದುರಭ್ಯಾಸಗಳಿಗೆ, ದುಷ್ಟ ವ್ಯಕ್ತಿಗಳ ಒಂದು ಸಂಘಕ್ಕೆ ಒಳಗಾಗದೆ ನಿಮ್ಮ ಒಂದು ಒಳ್ಳೆಯತನವನ್ನು, ನಿಮ್ಮ ಒಂದು ಶಿಸ್ತನ್ನು, ಧರ್ಮವನ್ನು, ಆತ್ಮವನ್ನು ಕಾಪಾಡಬೇಕು. ಯಾಕಂದರೆ ಸಿಂಹರಾಶಿಯವರು ಯಾವಾಗಲೂ ಅವರು ಇತರರ ಒಂದು ವಿಚಾರಕ್ಕಿಂತ ತಮ್ಮಲ್ಲಿನ ಶಿಸ್ತು, ತಮ್ಮಲ್ಲಿನ ಒಂದು ಆತ್ಮಬಲ ಇದನ್ನೆಲ್ಲ ನಂಬಿಕೊಂಡಿರ್ತಾರೆ. ಅದನ್ನೇ ನೀವು ಕಂಟಿನ್ಯೂ ಮಾಡಿ. ಅದಕ್ಕಾಗಿ ವಿಶೇಷವಾಗಿ ನೀವು ಕೊನೆಗೆ ಹೇಳುವಂಥ ಈ ಬ ದೇವರ ಭಕ್ತಿ ಇತ್ಯಾದೆಲ್ಲ ಮಾಡ್ಬೋದಾಗಿದೆ. ಇವೆಲ್ಲವೂ ಸಾಮಾನ್ಯವಾಗಿ ಈ ತಿಂಗಳ ಒಂದು ಮುನ್ನೋಟವನ್ನು ಹೇಳಿದ್ದೇನೆ. ಇನ್ನು ಆ ಚಂದ್ರನ ಬಲ, ಚಂದ್ರನ ಬಲ ನಿಮಗೆ ಈ ತಿಂಗಳಲ್ಲಿ ಹದಿನಾಲ್ಕು ದಿನಾಂಕಗಳು ಬರುತ್ತೆ. ಆ ಚಂದ್ರನ ಬಲ ಯಾವಾಗೆಲ್ಲ ಬರುತ್ತೆ, ಆ ದಿನಾಂಕಗಳು ಏನು ಒಳ್ಳೇದು ಮಾಡ್ಬೋದು, ಯಾವ ದಿನಾಂಕಗಳು ಚಂದ್ರನ ಬಲ ಇರೋದಿಲ್ಲ, ಆವಾಗ ಏನು ಎಚ್ಚರಿಕೆ ತಗೋಬೇಕು ಅದನ್ನು ಗಮನಿಸ್ಕೊಳ್ಳಿ. ಅದು ಡೇಟ್ಗಳಿಗೆ ಅನುಗುಣವಾಗಿ ಹೇಳ್ತೇನೆ, ಅಂದರೆ ಗಮನಿಸ್ಕೊಳ್ಳಿ. ಇನ್ನು ಆಗಸ್ಟ್ ಒಂದು ಎರಡು, ಆಗಸ್ಟ್ ಒಂದು ಎರಡು ನಿಮಗೆ ವಿಶೇಷವಾಗಿ ಚಂದ್ರನು ಈಗ ಲಾಭಸ್ಥಾನದಲ್ಲಿರ್ತಾನೆ. ಲಾಭದಲ್ಲಿರುವಂಥ ಚಂದ್ರನಿಂದಾಗಿ ಈ ಎರಡು ದಿನಾಂಕಗಳು ಆಗಸ್ಟ್ ಒಂದು ಮತ್ತು ಎರಡು ನಿಮಗೆ ಲಾಭವನ್ನು, ಶುಭವನ್ನು, ಇಷ್ಟವನ್ನು ತಂದುಕೊಡೋದು. ಹಾಗಾಗಿ ಗಮನಿಸಿಕೊಳ್ಳಿ. ಯಾವಾಗ ಒಳ್ಳೆ ದಿನ ಅಂತ ಹೇಳ್ತೀನಿ ಆವಾಗ ಅದನ್ನು ಸದ್ಬಳಕೆ ಮಾಡಿಕೊಳ್ಳಿ. ಪ್ರಮುಖವಾದ ಭೇಟಿ ಮಾಡಲಿಕ್ಕೋ, ಒಪ್ಪಂದ ಸಹಿ ಮಾಡಲಿಕ್ಕೋ, ಯಾವುದಾದ್ರೂ ಸು ಕೆಲಸ ಕಾರ್ಯಗಳನ್ನು ಆರಂಭ ಮಾಡಲಿಕ್ಕೋ, ಅಥವಾ ಇನ್ನಿತರ ಏನಾದರೂ ಒಂದು ವಿಶೇಷವಾದ ಶುಭ ಕಾರ್ಯಗಳಿಗೋ ಇದನ್ನೆಲ್ಲ ನೀವು ಇಂಥ ಒಳ್ಳೆಯ ದಿನಾಂಕಗಳನ್ನು ಆಯ್ಕೆ ಮಾಡಿಕೊಳ್ಬೋದು. ಚಂದ್ರನ ಬಲ ಇರುವಂಥ ದಿನಗಳಲ್ಲಿ ಆಗಸ್ಟ್ ಒಂದು ಎರಡು ನಿಮಗೆ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ಅನೇಕ ರೀತಿಯ ಒಂದು ಕೊಡುಗೆಗಳು ಬರುವಂಥದ್ದು, ಬಂಧು ಮಿತ್ರರಿಂದ ನಿಮಗೆ ಉತ್ತಮವಾದ ಒಂದು ಮಾತುಗಳು ಬರುವಂಥದ್ದು. ಅದೇ ರೀತಿ ನೀವು ಹಿಂದೆ ಮಾಡಿದ ಯಾವುದೇ ಒಂದು ಕೆಲಸದ ಫಲ ಈ ದಿನ ಸಿಗ್ಬೋದು. ಅಂದರೆ ಹಿಂದೆ ಯಾವುದನ್ನು ಎಫರ್ಟ್ ಮಾಡಿರ್ತೀರ ಅದರ ರಿಸಲ್ಟ್, ಅದರ ಒಂದು ನಿಮಗೆ ಉತ್ತಮವಾದ ಫಲ ಈ ದಿನ ಕೈಗೆ ಬರಲಿದೆ. ಅಥವಾ ಹಿಂದೆ ನಿಮಗೆ ಬರಬೇಕಾದ ಯಾವುದೇ ಬಾಕಿ ಹಣಗಳೆಲ್ಲ ಈ ಒಂದು ಎರಡು ದಿನಾಂಕಗಳಲ್ಲಿ ಬಂದು ಸೇರಲಿವೆ. ಹಾಗಾಗಿ ಎರಡು ದಿನಗಳನ್ನ ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಆ ಬಳಿಕ ಆಗಸ್ಟ್ ಮೂರು ನಾಲ್ಕು ಐದು ಅಷ್ಟು ಉತ್ತಮ ಇಲ್ಲ. ಮೂರು ನಾಲ್ಕು ಐದರಲ್ಲಿ ಕಷ್ಟ ನಷ್ಟಗಳಾಗುವಂಥದ್ದು, ಅನಿರೀಕ್ಷಿತವಾಗಿ ಧನ ಖರ್ಚಾಗುವಂಥದ್ದು, ಅಥವಾ ಯಾವುದೇ ರೀತಿಯ ವಂಚನೆಗೆ ಮೋಸಕ್ಕೆ ಒಳಗಾಗಿ ಹಣವನ್ನು ಕಳೆದುಕೊಳ್ಳುವಂಥದ್ದು, ಅಥವಾ ಮಾತಿನ ಚಕಮಕಿ ಬರುವಂಥದ್ದು, ಅಲ್ಲದೆ ಯಾವುದೇ ಒಂದು ದುಃಖದ ಘಟನೆಗಳು ಸಹ ಇದನ್ನು ನಡೆಯಬಹುದಾಗಿದೆ. ಹಾಗಾಗಿ ಮೂರು ನಾಲ್ಕು ಐದರಲ್ಲಿ ತನುಮನ ಧನದ ಒಂದು ಎಚ್ಚರದಿಂದ ಇರಬೇಕಾಗತ್ತೆ. ಆ ಬಳಿಕ ಆರು ಏಳು ಆಗಸ್ಟ್ ಆರು ಏಳು ಸಿಂಹರಾಶಿಯವರಿಗೆ ಉತ್ತಮ ದಿನ. ಆರು ಏಳರಲ್ಲಿ ಶುಭ ಲಾಭ, ಶುಭ ವಾರ್ತೆಗಳನ್ನು ಕೇಳುವಂಥದ್ದು, ಯಾವುದಾದ್ರೂ ಪ್ರಯತ್ನ ಮಾಡೋದ್ರಲ್ಲಿ ಸಫಲತೆ ಆಗುತ್ತೆ. ವಿವಾಹ, ಉದ್ಯೋಗ ಅಥವಾ ಇನ್ನಿತರ ಏನಾದರೂ ನೀವು ನಿಮ್ಮ ಕನಸುಗಳಿದ್ರೆ ನನಸು ಮಾಡಲಿಕ್ಕೆ ಈ ದಿನ ಪ್ರಯತ್ನ ಮಾಡಿದರೆ ಅವೆಲ್ಲವೂ ಈಗ ಉತ್ತಮವಾದ ಫಲಗಳನ್ನು ಕೊಡಲಿವೆ. ಯಾರನ್ನ ಒಂದು ಹಿರಿಯ ವ್ಯಕ್ತಿಗಳನ್ನ ಭೇಟಿ ಮಾಡಬೇಕು ಅಥವಾ ಪ್ರಮುಖವಾದ ವ್ಯಕ್ತಿಗಳನ್ನು ಭೇಟಿ ಮಾಡಿ ಅವರ ಮೂಲಕ ಏನಾದರೂ ಕೆಲಸ ಕಾರ್ಯಗಳನ್ನು ಮಾಡ್ಕೋಬೇಕು ಅಂದರೆ ಇವತ್ತು ಭೇಟಿ ಆಗ್ಬೋದು. ಆರು ಏಳು ಭಾಳ ಶುಭ ಫಲ ಕೊಡುವಂಥ ದಿನ ಆಗಿದೆ.
ಆ ಬಳಿಕ ಎಂಟು ಒಂಬತ್ತು ಹತ್ತು ಅಷ್ಟೇನು ಉತ್ತಮವಾಗಿಲ್ಲ. ಎಂಟು ಒಂಬತ್ತು ಹತ್ತರಲ್ಲಿ ಆರೋಗ್ಯದ ಬಗ್ಗೆ ಕಾಳಜಿ ಬೇಕು. ಈಗಾಗಲೇ ಇರುವಂಥ ಆರೋಗ್ಯ ಸಮಸ್ಯೆ ಯಾವಾಗ ತೊಂದರೆ ಕೊಡ್ಬೋದು, ಅಥವಾ ಕಣ್ಣು, ಕಿವಿ, ಮೂಗು, ಗಂಟಲು ನೋವು ಅಥವಾ ಆಹಾರ ನೀರಿನ ದೋಷ ಏನಾದರೂ ಆರೋಗ್ಯ ಕೆಡ್ಬೋದು. ಹಣಕಾಸಿನ ಖರ್ಚು ಸಹ ವಿಪರೀತವಾಗಿರುತ್ತೆ. ಕೈಗೆ ಬರಬೇಕಾದ ಹಣ ನಿಮಗೆ ಈ ದಿನ ಬಂದು ಸೇರೋದಿಲ್ಲ, ವಿಳಂಬ ಆಗುವಂಥದ್ದು. ಈ ರೀತಿ ಹಣದ ವಿಚಾರ ಮತ್ತು ಆರೋಗ್ಯದ ವಿಚಾರ ಸ್ವಲ್ಪ ಮುನ್ನೆಚ್ಚರಿಕೆ ಎಂಟು ಒಂಬತ್ತು ಹತ್ತು ಆಗಸ್ಟ್ನಲ್ಲಿ ಬೇಕಾಗುತ್ತೆ ಸಿಂಹರಾಶಿಯವರಿಗೆ. ಆ ಬಳಿಕ ಬರುವಂಥ ಹನ್ನೊಂದು ಹನ್ನೆರಡು ಭಾಳ ಉತ್ತಮ ಇದೆ. ಹನ್ನೊಂದು ಹನ್ನೆರಡರಲ್ಲಿ ವಿಶೇಷ ಲಾಭಗಳಾಗುವಂಥದ್ದು, ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಬೇಗನೆ ಸಿದ್ಧಿಯಾಗುವಂಥದ್ದು, ಅನಿರೀಕ್ಷಿತ ಧನಲಾಭ ಅಥವಾ ಆಕಸ್ಮಿಕ ಧನಲಾಭ ಎಲ್ಲ ಆಗುತ್ತೆ. ವ್ಯಾಪಾರ, ವೃತ್ತಿ, ಉದ್ಯಮ ನಡೆಸುವಂಥವ್ರಿಗೆ ಅವರವರ ಉದ್ಯಮದಲ್ಲಿ ಪ್ರಗತಿ, ಕೃಷಿಕರಿಗೆ, ರೈತಾಪಿ ವರ್ಗದವರಿಗೆ ಸಹ ಒಂದು ವಿಶೇಷವಾದ ಕೊಡುಗೆಗಳು, ಸರ್ಕಾರದ ಯೋಜನೆ ಲಾಭ ಇತ್ಯಾದಿ ಅನೇಕ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಫಲಗಳು ಹನ್ನೊಂದು ಹನ್ನೆರಡರಲ್ಲಿ ಸಿಗಲಿದೆ ಸಿಂಹರಾಶಿಯವರಿಗೆ. ಆ ಬಳಿಕ ಹದಿಮೂರು ಹದಿನಾಲ್ಕು ಅಷ್ಟೇನು ಉತ್ತಮ ಫಲ ಕಂಡು ಬರ್ತಾಯಿಲ್ಲ. ಅಂದು ಬಂದಿನ ಬಂಧುಗಳ ಜೊತೆಗೆ, ಮಿತ್ರರ ಜೊತೆಗೆ ಕಲಹಗಳು ಬರ್ಬೋದು, ಅಥವಾ ಹಿರಿಯ ವ್ಯಕ್ತಿಗಳ ಜೊತೆ ಕಲಹ ಬರ್ಬೋದು. ತಂದೆ ತಾಯಿ ಅಥವಾ ಅತ್ತೆ ಮಾವರಲ್ಲಿ ಮಾತಿನ ಭಿನ್ನ ಅಭಿಪ್ರಾಯಗಳು ಬರುವಂಥದ್ದು, ಹಿರಿಯ ಅಧಿಕಾರಿಗಳಿಂದ ನಿಮಗೆ ಏನಾದರೂ ಕಿರುಕುಳ ಒತ್ತಡಗಳು ಬರ್ಬೋದು. ಹಾಗಾಗಿ ಈ ದಿನ ಸ್ವಲ್ಪ ಮಾನಸಿಕ ಒತ್ತಡ, ಮನಸ್ಸಿಗೆ ಚಿಂತನೆ, ಕಲಹ ಜಗಳಗಳ ವಾತಾವರಣ ಹದಿಮೂರು ಹದಿನಾಲ್ಕರಲ್ಲಿ ಕಂಡುಬರುತ್ತೆ ಸಿಂಹರಾಶಿಯವರಿಗೆ. ಆ ಬಳಿಕ ಬರುವಂಥ ಹದಿನೈದು ಹದಿನಾರು ಹದಿನೇಳು ಹದಿನೈದು ಹದಿನಾರು ಹದಿನೇಳು ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ, ನಾರ್ಮಲ್ ಡೇ ಅಷ್ಟೇ. ಅಲ್ಲಿ ನೀವು ಕೆಲವೊಂದು ವಿಚಾರದಲ್ಲಿ ಕಿರಿಯರ ಜೊತೆಗೆ ಎಚ್ಚರದಿಂದ ಇರಬೇಕು. ಕಿರಿಯ ವ್ಯಕ್ತಿಗಳಿಂದ ನಿಮಗೇನಾದ್ರು ಮಾತಿನ ಚಕಮಕಿ, ಅವಮಾನಗಳಾಗುವಂಥದ್ದು, ಅಥವಾ ಕಿರಿಯ ವ್ಯಕ್ತಿಗಳು ನಿಮ್ಮ ಮೇಲೆ ಏನಾದರೂ ಕಂಪ್ಲೇಂಟನ್ನು ಮಾಡ್ಬೋದು. ಅಂದರೆ ನೀವು ಕೆಲಸ ಮಾಡೋ ಜಾಗದಲ್ಲಿ ನಿಮಗಿಂತ ಜೂನಿಯರ್ ಯಾರು ಇರ್ತಾರೆ ಅವರು ನಿಮ್ಮ ವಿರುದ್ಧವಾಗಿ ಏನಾದರೂ ಕಂಪ್ಲೇಂಟ್ಗಳನ್ನು ಮಾಡುವಂಥದ್ದು ಇವೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ದಿನಗಳಲ್ಲಿ ಹದಿನೈದು ಹದಿನಾರು ಹದಿನೇಳರಲ್ಲಿ ಯಾವುದೇ ಒಂದು ವಾಗ್ವಾದಕ್ಕೆ, ಕಲಹಕ್ಕೆ, ವಿವಾದಕ್ಕೆ, ಕಾಂಟ್ರವರ್ಸಿಗೆ ಸಿಗದಂತೆ ನೀವು ಸ್ವಲ್ಪ ಕೇರ್ಫುಲ್ಲಾಗಿ ಇರಬೇಕಾಗುತ್ತೆ ಹದಿನೈದು ಹದಿನಾರು ಹದಿನೇಳರಲ್ಲಿ. ಆ ಬಳಿಕ ಹದಿನೆಂಟು ಹತ್ತೊಂಬತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ಹದಿನೆಂಟು ಹತ್ತೊಂಬತ್ತರಲ್ಲಿ ಎಲ್ಲ ಯಶಸ್ಸು ಸಿಗುತ್ತೆ, ಇಷ್ಟಾರ್ಥ ಸಿಗುತ್ತೆ. ಕೆಲವೊಬ್ಬರಿಗೆ ಈ ಯಂತ್ರ, ವಾಹನ, ಉಪಕರಣ ಇತ್ಯಾದಿಗಳನ್ನು ಕೊಳ್ಳುವಂಥದ್ದು, ವಸ್ತ್ರಾಭರಣ ಕೊಳ್ಳುವಂಥದ್ದು, ಯಾವುದೇ ರೀತಿಯ ನೀವು ಬಹಳ ಕಾಲದಿಂದ ಇಷ್ಟಪಟ್ಟಂಥ ಒಂದು ವಸ್ತುವನ್ನಾಗಲಿ ಅಥವಾ ಉದಾಹರಣೆಗೆ ಸ್ಮಾರ್ಟ್ಫೋನ್ ಯಾವುದೇ ಇರ್ಬೋದು, ಅಂಥದ್ದನ್ನು ಈಗ ಕೊಳ್ಳುವಂಥ ಅವಕಾಶ. ಅಲ್ಲದೆ ಈಗ ಹಿಂದೆ ನಿಮಗೆ ಶತ್ರುಗಳಾಗಿದ್ದರು ಈಗ ನಿಮಗೆ ಮಿತ್ರರಾಗ್ತಾರೆ, ಅಥವಾ ಹಿಂದೆ ನಿಮ್ಮಿಂದ ಅಂತರ ಕಾಯ್ಕೊಂಡವರು ಈಗ ನಿಮ್ಮ ಒಂದು ಬಾಂಧವ್ಯವನ್ನು ಬೆಳೆಸ್ತಾರೆ. ಯಾವುದೇ ಒಂದು ಶುಭ ಕಾರ್ಯಗಳಲ್ಲಿ ಉತ್ತಮ ವ್ಯಕ್ತಿಗಳ ಭೇಟಿಯಾಗುವಂಥ ಅವಕಾಶ, ಮನಸ್ಸಿಗೆ ಉಲ್ಲಾಸ ಕೊಡುವಂಥ ಘಟನೆ, ದೂರ ಪ್ರಯಾಣ, ಪ್ರವಾಸ ಹೋಗುವಂಥ ಅವಕಾಶ. ಅಲ್ಲದೆ ಮನೆ ಮಂದಿಯ ಗೃಹಿಣಿಯರಿಗೆ ಸಹ ಈಗ ನೆಮ್ಮದಿಯ ವಾತಾವರಣ. ಹಾಗಾಗಿ ಹದಿನೆಂಟು ಹತ್ತೊಂಬತ್ತು ಬಹಳ ಉತ್ತಮ ಫಲ, ಅದನ್ನು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳಿ. ಆ ಬಳಿಕ ಆಗಸ್ಟ್ ಇಪ್ಪತ್ತು ಇಪ್ಪತ್ತೊಂದು ಗಮನಿಸಿದರೆ ಬಹಳ ಉತ್ತಮ ಫಲವನ್ನು ಈ ದಿನ ಇರುತ್ತೆ. ಇಪ್ಪತ್ತು ಇಪ್ಪತ್ತೊಂಬತ್ತರಲ್ಲಿ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಜೊತೆಗೆ ದೀರ್ಘಕಾಲದಿಂದ ಭೇಟಿಯಾಗದೇ ಇದ್ದಂತಹ ಒಬ್ಬ ಭೇಟಿಯಾಗುವಂತಹ ಒಂದು ಬಂಧುಗಳನ್ನು, ಮಿತ್ರರನ್ನು ಭೇಟಿಯಾಗುವಂಥ ಅವಕಾಶ. ಇನ್ನು ಕೆಲವರಿಗೆ ಅವರು ಮಾಡಿಸುವಂಥ ಉದ್ಯಮ ವ್ಯಾಪಾರದಲ್ಲಿ ಏನಾದ್ರು ವಿಶೇಷವಾದ ಬದಲಾವಣೆ, ಇಂಪ್ರೂವ್ಮೆಂಟ್, ಅದನ್ನು ಡೆವಲಪ್ಮೆಂಟ್ ಮಾಡುವಂಥ ಅವಕಾಶ. ಈ ರೀತಿ ಅನೇಕ ಶುಭ ಫಲಗಳು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಕಂಡುಬರ್ತವೆ ಸಿಂಹರಾಶಿಯವರಿಗೆ. ಆ ಬಳಿಕ ಇಪ್ಪತ್ತೆರಡು ಇಪ್ಪತ್ತ್ಮೂರು ಆಗಸ್ಟ್ ಇಪ್ಪತ್ತೆರಡು ಇಪ್ಪತ್ತ್ಮೂರು ಅಷ್ಟೇನು ಉತ್ತಮ ಇಲ್ಲ. ಇಪ್ಪತ್ತೆರಡು ಇಪ್ಪತ್ತ್ಮೂರು ಆರೋಗ್ಯದಲ್ಲಿ ಏರುಪೇರು ಬರ್ಬೋದು. ನಿರೀಕ್ಷಿತ ಅಥವಾ ಅನಿರೀಕ್ಷಿತವಾಗಿ ನಿಮಗೆ ಏನಾದರೂ ಆರೋಗ್ಯದಲ್ಲಿ ಈಗಾಗಲೇ ಇದ್ದಂಥ ನಿರೀಕ್ಷಿತ ಅಂದರೆ ಆರೋಗ್ಯದಲ್ಲಿ ಈಗಾಗಲೇ ಬಿ ಪಿನೋ ಶುಗರೋ ಇದ್ದಂಥ ಶುಗರ್ ಇರ್ಬೋದು. ಅನಿರೀಕ್ಷಿತ ಅಂದರೆ ಈ ಹವಾಮಾನದಿಂದ, ನೀರಿನಿಂದ ಅಂಥದ್ದೆಲ್ಲ ಯಾವುದೇ ಅನಾರೋಗ್ಯ ಸಮಸ್ಯೆಗಳು ಕಾಡ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಆರೋಗ್ಯದ ಕಾಳಜಿ ಬೇಕು. ಈ ದಿನ ಹಣಕಾಸಿನ ವಿಚಾರ ಅಷ್ಟು ಉತ್ತಮ ಇಲ್ಲ. ಸ್ವಯಂಕೃತ ಅಪರಾಧದಿಂದ ನೀವು ಹಣವನ್ನು ಕಳೆದುಕೊಳ್ಬೋದು, ನಷ್ಟ ಅನುಭವಿಸ್ಬೋದು. ಹಾಗೆ ಈ ದಿನಗಳಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಯಾವುದೇ ರೀತಿಯ ಹೂಡುವಿಕೆ, ಯಾವುದೇ ರೀತಿಯ ಪರ್ಚೇಸ್ ಮಾಡೋದು, ಯಾವುದೇ ರೀತಿಯ ಹಣ ಖರ್ಚು ಮಾಡುವಾಗ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇನ್ನು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹೆಚ್ಚಿನ ಏನು ವ್ಯತ್ಯಾಸಗಳಿಲ್ಲ. ಈ ದಿನ ನೀವು ಖರ್ಚು ವೆಚ್ಚಗಳ ಬಗ್ಗೆ ಸ್ವಲ್ಪ ಎಚ್ಚರ ಗಮನಿಸಿ. ಜೊತೆಗೆ ಯಾವುದಾದ್ರೂ ಮಾತಿನ ಚಕಮಕಿಗಳು ಕೆಲವರು ಬರ್ಬೋದು. ಮಾತಿನ ಚಕಮಕಿ ಮನೆಯ ಸದಸ್ಯರಲ್ಲೋ ಅಥವಾ ನಿಮ್ಮ ಸಹೋದ್ಯೋಗಿಗಳ ಜೊತೆಗೆ ಮಾತಿನ ಚಕಮಕಿ ಬರ್ಬೋದು. ಹಾಗಾಗಿ ಹಣಕಾಸಿನ ಖರ್ಚು ವೆಚ್ಚ ಮತ್ತು ಈ ಮಾತಿನ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಬೇಕಾಗುತ್ತೆ. ಆ ಬಳಿಕ ಇಪ್ಪತ್ತಾರು ಇಪ್ಪತ್ತೇಳು ಬಹಳ ಉತ್ತಮ ದಿನ. ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಯಶಸ್ಸು, ಕೀರ್ತಿ, ಜಯಲಾಭ ಸಿಗುವಂಥದ್ದು, ಸರ್ಕಾರಿ ಇಲಾಖೆ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಇತ್ಯಾದಿಗಳಲ್ಲಿ ಮುನ್ನಡೆ ಆಗುವಂಥದ್ದು. ಯಾವುದೇ ರೀತಿಯ ಒಪ್ಪಂದ ಸಹಿ ಮಾಡೋದು ಅಥವಾ ಪ್ರಮುಖ ಭೇಟಿಗಳನ್ನು ಈ ದಿನ, ಮೀಟಿಂಗ್ಗಳನ್ನು ಈ ದಿನ ಇಟ್ಟುಕೊಂಡ್ರೆ ಅದು ಲಾಭದಾಯಕವಾಗಿ ಆಗುತ್ತೆ. ಅಥವಾ ನಿಮ್ಮ ಹಲವಾರು ಸಮಸ್ಯೆಗಳು ನಿವಾರಣೆ ಮಾಡಲಿಕ್ಕೆ, ನಿಮ್ಮ ಕನಸುಗಳು ನನಸು ಮಾಡಲಿಕ್ಕೆ ಈ ದಿನ ಮಾಡುವಂಥ ಒಂದು ಯಾವುದೇ ಭೇಟಿನೋ ಮೀಟಿಂಗು ಅಥವಾ ಕಾರ್ಯ ಕೆಲಸಗಳು ಈಗ ಜಯವನ್ನು ತಂದುಕೊಡಲಿವೆ. ಜೊತೆಗೆ ಯಾವುದೇ ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ ಸಹ ಈ ದಿನ ನೀವು ಮಾಡಿಕೊಳ್ಳಬಹುದಾಗಿದೆ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ. ಇನ್ನು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನ್ನು ಗಮನಿಸಿದಾಗ ಬಹಳ ಉತ್ತಮ ಫಲ ಈ ದಿನ ಇರುತ್ತೆ. ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಸಹ ಅನಿರೀಕ್ಷಿತ ಲಾಭ ಆಗುವಂಥದ್ದು, ಭೂಮಿ, ಯಂತ್ರ, ವಾಹನ ಇತ್ಯಾದಿಗಳನ್ನು ಕೊಳ್ಳುವಂಥ ಅವಕಾಶ. ಇನ್ನು ಕೆಲವರಿಗೆ ಶುಭ ಕಾರ್ಯಗಳು ನಿಗದಿ ಆಗ್ಬೋದು, ಮದುವೆ ಮುಂಜಿ ಇತ್ಯಾದಿಗಳು ನಿಗದಿ ಆಗ್ಬೋದು. ಇಲ್ಲ ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಸಹ ಅನೇಕ ರೀತಿಯ ಶುಭ ಫಲಗಳು ಆಗಲಿವೆ ಈ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಂದು. ಇನ್ನು ಕೊನೆಯ ಎರಡು ದಿನಗಳು ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಮೂವತ್ತು ಮೂವತ್ತೊಂದು ಆಗಸ್ಟ್ ಮೂವತ್ತು ಮೂವತ್ತೊಂದು ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹೆಚ್ಚಿನ ವ್ಯತ್ಯಾಸಗಳಿಲ್ಲ. ಆ ದಿನ ನೀವು ಮಾತು ಮತ್ತು ನಿಮ್ಮ ಹಣಕಾಸಿನ ಬಗ್ಗೆ ಸ್ವಲ್ಪ ಗಮನವನ್ನು ವಹಿಸಬೇಕು. ಹಣಕಾಸಿನ ದುಂದು ವೆಚ್ಚ, ಕಷ್ಟ ನಷ್ಟಗಳು ಆಗದಂತೆ, ಅದೇ ರೀತಿ ಮಾತಿನಲ್ಲಿ ಇನ್ನೊಬ್ಬರ ಜೊತೆಗೆ ವೈರತ್ವ ಅಥವಾ ದ್ವೇಷವನ್ನು ಬೆಳೆಸುವಂಥ ಒಂದು ಘಟನೆಗಳಾಗ್ಬೋದು. ಹಾಗಾಗಿ ಮಾತಿನ ಬಗ್ಗೆ ಮತ್ತು ಹಣದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಮೂವತ್ತು ಮೂವತ್ತೊಂದರಲ್ಲಿ ಬೇಕಾಗುತ್ತೆ. ಇವಿಷ್ಟು ಸಂಕ್ಷಿಪ್ತವಾಗಿ ಸಿಂಹರಾಶಿಗೆ ಆಗಸ್ಟ್ ತಿಂಗಳಲ್ಲಿ ಬರ್ಬೋದಂತಹ ಒಂದು ದಿನಾಂಕಗಳಲ್ಲಿ ಆಗುವಂತಹ ವ್ಯತ್ಯಾಸಗಳನ್ನು ಈಗ ವಿಶ್ಲೇಷಣೆ ಮಾಡಿದ್ದೇನೆ. ಇನ್ನು ಈ ತಿಂಗಳಲ್ಲಿ ಬಳಸುವಂಥ ಬಣ್ಣ ಅಂದರೆ ತಿಂಗಳ ಪೂರ್ತಿ ಬಳಸುವಂಥ ಏಕೈಕ ಬಣ್ಣ ಅಂದರೆ ನೀವು ವೈಟ್ ಅಥವಾ ಬಿಳಿ ಬಣ್ಣವನ್ನು ತಿಂಗಳ ಪೂರ್ತಿ ಬಳಸ್ಬೋದು. ಅದೇ ರೀತಿ ರೆಡ್ ಅಥವಾ ಕೆಂಪು ಬಣ್ಣ ಯಾವಾಗ ಅಂದರೆ ಮಂಗಳನ ಅನುಗ್ರಹ ನಿಮಗೆ ಇಪ್ಪತ್ತಾರರಿಂದ ಆರಂಭ ಆಗುತ್ತೆ. ಅಲ್ಲಿವರೆಗೆ ಮಂಗಳನ ಸಹ ನಿಮಗೆ ಅನುಗ್ರಹವಾಗಿರೋದಿಲ್ಲ. ಹಾಗಾಗಿ ರೆಡ್ ಅಥವಾ ಕೆಂಪು ಬಣ್ಣ ಜೊತೆಗೆ ಸಂಖ್ಯೆ ಒಂಬತ್ತನ್ನು ನೀವು ಈ ಆಗಸ್ಟ್ ಇಪ್ಪತ್ತಾರರಿಂದ ಉಪಯೋಗ ಮಾಡ್ಬೋದು. ಅದೇ ರೀತಿ ಬುಧನ ಅನುಗ್ರಹ ನಿಮಗೆ ತಿಂಗಳ ಒಂದು ಮತ್ತು ಕೊನೆಗೆ ಅಂದರೆ ಇಪ್ಪತ್ತೆಂಟಕ್ಕೆ ಅಲ್ಲಿ ಬುಧನ ವಕ್ರಗತಿ ನಿವಾರಣೆಯಾಗಿ ಆತನ ಒಂದು ಇಪ್ಪತ್ತೆಂಟರ ಚಲನೆ ಆತನ ಬಂದಾಗ ಆವಾಗ ನಿಮಗೆ ಬುಧನ ಅನುಗ್ರಹ ಮಾಡ್ತೇನೆ. ಆವಾಗ ಇಪ್ಪತ್ತೆಂಟರಿಂದ ನೀವು ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಐದನ್ನು ಆವಾಗ ಬಳಸ್ಬೋದು. ಒಟ್ಟಿನಲ್ಲಿ ತಿಂಗಳ ಪೂರ್ತಿ ಬಳಸುವಂಥ ಏಕೈಕ ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ, ಸಂಖ್ಯೆ ಆರು ಅಥವಾ ನಂಬರ್ ಸಿಕ್ಸನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಇನ್ನು ನಿಮಗೆ ಆಗಲೇ ಹೇಳಿದಂತೆ ಆರೇಳು ಗ್ರಹಗಳು ವಿರುದ್ಧವಾಗಿವೆ. ಅದಕ್ಕೆ ಏನು ಮಾಡೋದು, ಅದರ ದೋಷ ಹೇಗೆ ಕಡಿಮೆ ಮಾಡೋದು ಅಂತ ಅದಕ್ಕೆ ಚಿಂತೆ ಪಡಬೇಕಾಗಿಲ್ಲ. ನೀವು ವಿಶೇಷವಾಗಿ ನಿಮ್ಮ ದೈನಂದಿನ ಭಕ್ತಿ, ಪ್ರಾರ್ಥನೆ ಅಥವಾ ನವಗ್ರಹಗಳ ಸ್ತೋತ್ರ ಇತ್ಯಾದಿಗಳನ್ನು ಒಂದು ಚಾಲು ಇಟ್ಟು, ಜೊತೆಗೆ ವಿಶೇಷವಾಗಿ ಗಣೇಶ, ಈಶ್ವರ ಅಥವಾ ಶಿವನ ಭಕ್ತಿ, ಗುರು ದತ್ತಾತ್ರೇಯ, ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ದೇವಿ ಅಥವಾ ಅಮ್ಮನವರು ಅಥವಾ ನವಗ್ರಹಗಳು, ಶನಿ ಮಹಾತ್ಮರು ಅಥವಾ ಇನ್ನಿತರ ಯಾವುದೇ ನಿಮ್ಮ ಮನೆ ದೇವರು, ಕುಲದೇವಿನ ಇಂಥ ದೇವರುಗಳ ಶ್ರಾವಣ ಮಾಸದಲ್ಲಿ ವಿಶೇಷವಾದ ಒಂದು ಫಲ ಇರುತ್ತೆ. ಹಾಗಾಗಿ ಶ್ರಾವಣದಲ್ಲಿ ಬರುವಂಥ ವಿಶೇಷ ಹಬ್ಬ ಹರಿದಿನಗಳಲ್ಲಿ ಇಂಥ ಯಾವುದೇ ದೇವಾಲಯಗಳನ್ನು ಅಥವಾ ಅಂಥ ಒಂದು ಕ್ಷೇತ್ರಗಳನ್ನು ಸಂದರ್ಶನ ಮಾಡಿ ಅಲ್ಲಿ ಏನಾದರೂ ನಿಮ್ಮ ಅರ್ಚನೆಯೋ ಅಭಿಷೇಕನೋ ಇತ್ಯಾದಿಗಳನ್ನು ಸಲ್ಲಿಸಿ, ಅಥವಾ ಈ ಶ್ರಾವಣದ ತಿಂಗಳಲ್ಲಿ ಅಥವಾ ಶ್ರಾವಣದ ಶನಿವಾರದಂದು ದಾನ ಧರ್ಮಗಳನ್ನು ಮಾಡಿಸ ಉತ್ತಮವಾದ ಒಂದು ಆಯ್ಕೆಯಾಗಿರುತ್ತೆ. ಹಾಗಾಗಿ ಯಾರೂ ಆತಂಕ ಭಯ ಪಡದೆ ಆಗಸ್ಟ್ ತಿಂಗಳಲ್ಲಿ ಎಲ್ಲ ಸಿಂಹರಾಶಿಯವರಿಗೆ ಆಯುಷ್ಯ, ಯಶಕೀರ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ನಿಮ್ಮ ಇಷ್ಟಾರ್ಥ ಸಿದ್ಧಿಯಾಗುವಂತೆ ಭಗವಂತನಲ್ಲಿ ನಮ್ಮನ್ನು ಪ್ರಾರ್ಥನೆ ಇರುತ್ತೆ. ನಿಮ್ಮ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.